ಅತ್ತಿ, ಇತ್ತಾಗ ಬರ್ರಿ, ನಾ ಮಾಡ್ತೇನೆ ರೊಟ್ಟಿ. ನೀವು ರೊಟ್ಟಿ ಮಾಡೋದು ನೋಡಿದ್ರ ನಮ್ಮ ಯಜಮಾನ್ರು ನನ್ನ ಬೈತಾರ್ರಿ. ಅವರು ನೋಡಿದ್ರಂದ್ರೆ ನೀವು ಎದ್ದು ಬರ್ರಿ ಇತ್ತಾಗ, ನಾ ರೊಟ್ಟಿ ಮಾಡ್ತೀನಿ.
ಏನು ಆ ಸೊಸಿ ಮುದ್ದ, ನಿನಗ ಈಗ ಬೆಳಕಾತನ? ಆ ಆಗ ನಾನು ಎದ್ದು ಯಾವ ಹೊತ್ತಾತು, ಇಷ್ಟೊತ್ತನ ಎಷ್ಟು ಹಾರೆ ಮಾಡೇನ್ ನಾನು, ಈಗ ಬಂದಾಳ ಓಡಿ. ಹೇಳ್ರಿ ಅತ್ತಿ ನಾ ರೊಟ್ಟಿ ಮಾಡ್ತೇನೆ ಅಂತ. ಇಷ್ಟೊತ್ತಾನ ನಾ ಕಂಡಾಪಟ್ಟಿ ರೊಟ್ಟಿ ಮಾಡೇನೆ. ಈಗ ಆಗು ಮುಂದೆ ಬಂದು ನಾನು ಎಬಿಸಿ ತಾ ಕುಂತ ನೋಡ್ದ್ಯಾರ ಕಣ್ಣಿಗೆ ನನ್ನ ಹೇ ನಿನ್ನ ಗಂಡ ನನ್ನ ಹೆಂಡತಿ ರೊಟ್ಟಿ ಮಾಡ್ಯಾಳ ಅಂತ ತಿಳ್ಕೊಬೇಕು ನೋಡುವ ಸೊಸಿ ಮುದ್ದ.
ಇಲ್ರಿ ಅನ್ ಇಲ್ರಿ ಅತ್ತಿ, ನಾನು ಇಷ್ಟೊತ್ತನ ರೀ ಅಂಗಳ ಗುಡ್ಸಿನ್ರಿ, ಬಾಗ್ಲ ಕಸ ಹೊಡದ್ರಿ, ಹೊಚ್ಚಲ ತೊಳೆದ್ನಿ, ಇವತ್ತು ಕುಕ್ಮ ಹಚ್ಚಿ ರಂಗೋಲಿ ಹಾಕಿ ಮತ್ತು ನಳ ಬಂದು ರೀ, ಪೈಪ್ ಹಚ್ಚಿನ್ರಿ ಅತ್ತಿ. ಪೈಪ್ ಹಚ್ಚಿ ಹಂಡೆ ಬೆಳಿಗ್ಗೆ ತೊಳ ತೊಳೆದು ಮತ್ತು ಬ್ಯಾರಲ್ ತೊಳೆದು ಪೈಪ್ ಹಚ್ಚಿ ಬಂದು ನೀರು ಹಿಡಿದು ಬನ್ರಿ ಅತ್ತಿ. ನಾನು ಖಾಲಿ ಇಲ್ರಿ ನೋಡ್ರಿ. ನಾನು ಈಗ ಹಲ್ಲು ತಿಕ್ಕೊಂಡು ಮುಖ ತೊಳ್ಕೊಂಬಂದೇನಿ, ಇನ್ನೂ ಚಾ ಸತ್ಯ ಕುಡ್ದಿಲ್ರಿ ನಾನು. ಮತ್ತು ನೀವೆಲ್ಲಿ ಬೈತೀರೋ ಅಂತ ಮತ್ತು ನಿಮ್ಮನ್ನ ಎಬ್ಬಿಸಿ ರೊಟ್ಟಿ ಮಾಡಾಕೆ ಬಂದೇನ್ರಿ ಅತ್ತಿ ನಾನು.
ಆತ ಆತ, ಈ ಮಾತನು ನಿನ್ನ ಗಂಡ ಏನಾರ ಕೇಳಿನಂದ್ರ ನನ್ನ ಹೆಂಡತಿಗೆ ಈ ಹೊತ್ತಾದ್ರೂ ಒಂದು ಕಪ್ ಚಾ ಕೊಟ್ಟಿಲ್ಲ ನಮ್ಮವ್ವ ಅಂತ ಕುಡಿಯಾಕ ಬಿಟ್ಟಿಲ್ಲ ಅಂತ ಅವ ಅದನ್ನ ತಿಳ್ಕೊಂಡಾನ. ಮೊದಲ ಗ್ಯಾಸ್ ಹಚ್ಚಿ ಚಾನ ಬೆಚ್ಚಗೆ ಮಾಡ್ಕೊ, ಬೆಚ್ಚಗೆ ಮಾಡ್ಕೊಂಡು ಕುಡಿ. ಕುಡಿದು ಆಮ್ಯಾಗ ಬಾ, ರೊಟ್ಟಿ ಮಾಡಾಕೇನು ಆಗೇ ಬಿಟ್ಟೈತಿ. ರೊಟ್ಟಿದು ಇನ್ನೊಂದು ನಾಲ್ಕು ರೊಟ್ಟಿ ಮಾಡಿದ್ರೆ ಆತು, ನಾ ಮಾಡ್ತೇನಿ. ನೀ ಅಲ್ಲಿ ಗ್ಯಾಸಿನ ಮ್ಯಾಗ ಪಲ್ಯವು ಉಳ್ದದ್ದು ಮೇಲಡಿಗೆ ಎಲ್ಲ ಮಾಡ.
ಅತ್ತಿ ಭಾಳ ಚಲೋ ಆತ್ರಿ ಅತ್ತಿ. ನಾನು ಚಹಾ ಕುಡಿದು ಮೇಲಡಿಗೆಲ್ಲ ಮಾಡ್ತೇನೆ ತಗೋರಿ. ಪಲ್ಯ ಮಾಡ್ತೇನೆ, ಅನ್ನ ಮಾಡ್ತೇನೆ, ಸಾರು ಮಾಡ್ತೇನೆ ರೀ, ಹಾಲು ಕಾಸ್ತೇನೆ ರೀ ಅತ್ತಿ.
ಹ್ಞೂ ಮಾಡ್ದೇನು ಮಾಡಿವ? ನಾ ಮುಂಜಾನೆ ಎದ್ದು ಒಲಿ ಸಾರಿಸ್ಕೊಂಡು ಚಾ ಕಾಸ್ಕೊಂಡು ನೀ ಮಾರಿ ಹಲ್ಲು ಮಾರಿ ಮಾರಿ ನೀರು ಕಾಸ್ಕೊಂಡು ಹಲ್ಲು ಬಾಯಿ ತಿಕ್ಕೊಂಡು ಚಾ ಕುಡಿದು ಮಜ್ಜಿಗೆ ಮಾಡಿ ಹೊಳ್ಳಿ ನಾ ತೊಗರಿ ಬ್ಯಾಳಿ ಒಲಿ ಮ್ಯಾಗ ಕುದಿಯಾಕಿ ಇಟ್ಟು ಹಾಂ ಇಷ್ಟು ರೊಟ್ಟಿ ಮಾಡಿನ್ವ, ಮತ್ತು ಮಾಡ್ದೇನು ಮಾಡಿವ ತಾಯಿ?
ಏ ಮಜ್ಜಿಗೆ ಮಾಡಿ ಏನ ಇಲ್ಲಿ ಗಂಗಾದಾಗ ಒಂದಿವ್ಸ ಮಜ್ಜಿಗೆ ಹಾಕೊಂಬಾ ಇಲ್ಲಿ. ಮತ್ತು ನೋಡ, ಹಾಲು ಕಾದಿದ್ರ ಹಾಲ್ನ್ಯಾಗ ಎರಡು ನಾಲ್ಕು ರೊಟ್ಟಿ ಮುರಿದು ಹಾಕಿ ಹಾಲು ಬೆಲ್ಲನ ಹಾಕಿ ರೊಟ್ಟಿ ಹಾಕಿ ಇಡ. ಮೊದಲ ಗಂಗಾದಾಗ ಮಜ್ಜಿಗೆ ಹಾಕೊಂಬಾ ಇಲ್ಲಿ. ಯಾಕ ಹುಡುಗಿದ ಜಲಮ ಅರಿತಿದಿ ನೀನು? ಒಟ್ಟ ಹೊರೆ ಮಾಡ. ಏನು ಹೊರೆ ಮಾಡಿದ್ರ ನಿಂದೇನ ಕಂಡ ಬಂಡಿ ಮ್ಯಾಗ ಹೇರುದಿಲ್ಲ. ಆ ಹುಡುಗಿಗೆ ಯಾಕ ಜಲ್ಮಾನ ಅರಿತಿದಿ? ಏನಾತ ಎರಡು ರೊಟ್ಟಿ ಮಾಡಿದ್ರ? ಹಂಗ ರೊಟ್ಟಿ ಮಾಡೇನು ರೊಟ್ಟಿ ಮಾಡೇನಿ ಅಂತೀಯಲ್ಲ, ಹೋಬಾ ಹೊರಗೆ ಹೋಬಾ, ಒಂದು ಡಂಗರ ಹೊಡೆದು ಬರ್ಬಾ ಓಣ್ಯಾಗ.
ಅಯ್ಯ ನನ್ನ ಹಣೆ ಬಾರ, ನಾನು ರೊಟ್ಟಿ ಮಾ ಮಾಡಾಕತ್ತಿದ್ದನೋ ನಿಮಗೆ ಇದನ್ನ ಆಗವಲ್ದನ? ಆತಾಳ.
ಹ್ಞೂ ಹ್ಞೂ ಬಾಯ್ ಮಾಡಬೇಡ ಸಾಕ. ರೊಟ್ಟಿ ಹಚ್ಕೊಂಬಂದು ಕೊಡು ನನಗೆ ಮೊದಲ, ನಾನು ಹೊಲಕ್ಕೆ ಹೋಗಾವ ನಿಂತೇನಿ ಇಲ್ಲಿ.
ಆ ಹುಡುಗಿ ಮ್ಯಾಗ ಹಿರಿತನ ಮಾಡ್ತಿರ್ತಾಳ. ಏನಾತ, ನೀವು ಒಲಿ ಮುಂದೆ ಕೂತ್ಕೊಂಡು ರೊಟ್ಟಿ ಮಾಡಿದ್ರೆ ಏನಾತ? ಆ ಹುಡುಗಿ ಇಷ್ಟ ಮಾಡಿ ಹೊರಗಿಂದೆಲ್ಲ ಮಾಡಿ ಬಂದಿಲ್ಲ. ಹಾಂ, ನಿಂದೇನು ಕಂಡ ಬಂಡಿ ಮ್ಯಾಗ ಹೇರುದಿಲ್ಲ, ಮಿನಿ ಆಗೋದಲ್ಲ, ದನದಂಕ ಮಿನಿ ಆಗೋದಲ್ಲ, ಕನ್ಯೆ ಆಗೋದಲ್ಲ. ಮಾಡಿ ಮಾಡು.
ಮಾವಾರ, ನಾ ನಿಮಗೆ ರೊಟ್ಟಿ ಹಚ್ಕೊಂಬಂದು ಕೊಡ್ತೇನೆ ರೀ, ನೀವು ಕುಂದುರ್ರಿ ಜಗಲಿ ಮ್ಯಾಗ, ಅಲ್ಲಿ ಕಟ್ಟಿ ಮ್ಯಾಗ ಕುಂದ್ರಿ ಮಾವಾರ, ನಾ ನಿಮಗೆ ರೊಟ್ಟಿ ಹಚ್ಕೊಂಬಂದು ಕೊಡ್ತೇನೆ ರೀ.
ಹ್ಞೂನ್ವಾ, ಹಚ್ಕೊಂಬಾರ್ವಾ, ಬಡ ಬಡ ಹಚ್ಕೊಂಡು ಬಾ. ನಂದು ಮುಂದೆ ಹೊರೆ ಐತೆ ಅಲ್ಲಿ. ಅಲ್ಲೇ ಮೈಲಾರ ದೇವ್ರ ಗು ಮೈಲಾರ ದೇವ್ರ ಗುಡ್ಯಾಗ ನಾ ಕಂಡೆ ಪೂಜೆಕ ಇದನ್ನು ಬೆಳಕು ಹೊಂಡಸ್ತಾರ. ಮತ್ತು ನೋಡುವ, ಗುಡಿಗೆ ಹೋಗ್ಬೇಕು, ಅಲ್ಲೇ ಕರೆದು ಹೋಗ್ಯಾರ. ಈಗ ನಾಳೆ ಮೈಲಾರ ದೇವ್ರ ಜಾತ್ರೆ ಐತಿ, ಹೋಗ್ಬೇಕು ನಾನು. ಪಟ್ನ ಹಚ್ಕೊಂಡು ಬಾ.